ಸಾಗರ ತಾಲೂಕಿನ ಅಭಿವೃದ್ಧಿಗಾಗಿ ಯಾವುದೇ ಕೊರತೆ ಇಲ್ಲ. ಮೂರು ವರ್ಷಗಳ ಕಾಲ ನಮ್ಮದೇ ಸರ್ಕಾರದಲ್ಲಿ ಸುಭದ್ರವಾದ ಸರ್ಕಾರದೊಂದಿಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುತ್ತದೆ ಎಂದು ಸಾಗರ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರವರು ತಿಳಿಸಿದರು. ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡುವ ಸಂದರ್ಭದಲ್ಲಿ ಹಾದು ಹೋಗುವ ಸ್ಥಳಗಳಲ್ಲಿ ಸಿಕ್ಕ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದ ಶಾಸಕರು ತಕ್ಷಣ ಪರಿಹಾರದ ಸೂಚನೆಗಳನ್ನು ತಿಳಿಸಿದರು.
ಹೊಸ ಅಮೌಂಟ್ ಬಂದರೆ ಆವಾಗ ಅದು ಅದು ಅದೆಲ್ಲ ಹೋತದು.
ಸ್ಟಾರ್ಟಿಂಗಲ್ಲಿ ಇಟ್ಟಿದ್ದು ಕ್ಯಾನ್ಸಲ್ ಆಗಿದೆ ಅಣ್ಣ ಅದು. ಸ್ಟಾರ್ಟಿಂಗಲ್ಲಿ ಇಟ್ಟಿದ್ವಲ್ಲ ಇಪ್ಪತ್ತು ಲಕ್ಷ, ಅದೆಲ್ಲ ತ್ಯಾಗರ್ತಿದ್ದು ಇದೆಲ್ಲ ಕ್ಯಾನ್ಸಲ್ ಆಗಿದೆ.
ಅವೆಲ್ಲ ಯಾವುದು ಬರಲಿಲ್ಲ, ಅವೆಲ್ಲ ಅವು ಯಾವು ಬರಲಿಲ್ಲ. ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಅವ್ರು ನಾನು ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಅಂತ ಹಿಂದಿನಲ್ಲಿ ಮಾಡಿ ಹೋದರು.
ಮತ್ತೆ ಮಾಡಿಸ್ತಾರೆ.
ಅವು ಯಾವ ದುಡ್ಡು ಬರಲ್ಲ, ಅವು ಬರೋದು ಇಲ್ಲ. ಅದು ಅದು ಸ್ಯಾಂಕ್ ಸ್ಯಾಂಕ್ಷನ್ ಆಗಿಲ್ಲ ಅದು. ಹಂಗಾಗಿ ಅದು ನಿಂತೋಗಿದೆ. ಈಗ ಹೊಸದಾಗಿ ರವಿ ರವಿ ಅಲ್ಲ ಹೊಸದಾಗಿ ಏನೇ ಅಲ್ಲ ಅವನು ಬೀದಿ ಹೊಸದಾಗಿ ಈಗ
ಸರ್ ಸರ್ ಇಲ್ಲೇ ಇದೀನಿ, ಇಲ್ಲೇ ಇದೀನಿ. ಅದೊಂದು ಆಗ್ಬೇಕು ಸರ್ ಅದಕ್ಕೆ.
ಮಾರ್ಗ ಮಧ್ಯದಲ್ಲಿ ಅಭಿಮಾನಿಗಳಿಂದ ಹುಟ್ಟುಹಬ್ಬದ ಶುಭಾಶಯಗಳ ಸುರಿಮಳೆ.
ಆಯ್ತೇನೋ ಏನಾ ಬೇಡ, ಆರಾಮಿದ್ಯಾ? ಮತ್ತೆ ವ್ಯಾಪಾರ ಸುಮ್ಮನೆ ಅದ್ಯಾಕೆ ನಿಂದೇನಾ ಯಾರು
ಆಚಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳ ಭೂಮಿ ಪೂಜಾ ಸಮಾರಂಭದ ಉದ್ಘಾಟನೆಯಲ್ಲಿ ಉಪಸ್ಥಿತರಿದ್ದ ಸೋಮಶೇಖರ್ ಲಾವಗರಿಯವರು ಮಾತನಾಡಿ,
ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕೊಟ್ಟಿದೆ. ಅದು ಒಂದು ಅಭಿವೃದ್ಧಿನೇ. ಅಭಿವೃದ್ಧಿ ಅಂದ ತಕ್ಷಣ ಕೇವಲ ರಸ್ತೆ ಮಾಡೋದು, ಕೇವಲ ಕೇವಲ ಸ್ಕೂಲ್ ಕಟ್ಟೋದು, ಇನ್ನೊಂದು ಕಟ್ಟೋದು, ಅಥವಾ ಅಂಗನವಾಡಿ ಕಟ್ಟೋದು, ಬೇರೆ ಅಲ್ಲ ಕೆರೆ ಅಭಿವೃದ್ಧಿ ಮಾಡೋದಲ್ಲ. ಎಲ್ಲವನ್ನೂ ನೋಡಬೇಕಲ್ಲ. ಈ ರಾಜ್ಯದ ಜನರಲ್ಲಿ ಪ್ರಮುಖ ಇರುವಂಥ ಬಡತನವನ್ನು ನಿರ್ಮೂಲನೆ ಮಾಡಬೇಕು. ಹಿಂದೆ ಇಂದಿರಾ ಗಾಂಧಿ ಇರುವಂಥ ಸಂದರ್ಭದಲ್ಲಿ ಇಪ್ಪತ್ತು ಅಂಶಗಳನ್ನು ಗರೀಬಿ ಹಠವಂತ ಮಾಡಿ ದೇಶದ ಇಪ್ಪತ್ತು ಅಂಶಗಳನ್ನು ಕೊಟ್ಟು ದೇಶದಲ್ಲಿ ಹೊಸ ಕ್ರಾಂತಿಯನ್ನು ಮಾಡಿದ್ದಂತ ನೀವು ನೋಡಿದ್ದೀರಿ. ಅದೇ ಥರ ಇವತ್ತು ನಾವು ಈ ರಾಜ್ಯದ ಸರ್ಕಾರ ಇವತ್ತು ನಮ್ಮದು ಬಂದ ಮೇಲೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಯ್ತು. ನೀವು ಬರೆದಿಡ್ಕೋಬೇಕು, ಆಚಾಪುರ ಗ್ರಾಮ ಪಂಚಾಯತಿಯಲ್ಲಿ ನೀನು ಮೂರು ವರ್ಷದಲ್ಲಿ ನೀವು ರಸ್ತೆಗಳನ್ನೇ ಕೇಳಕ್ಕೆ ಬರಬಾರ್ದು, ಆ ರೀತಿ ಮಾಡ್ಕೊಳ್ಳೋ ಜವಾಬ್ದಾರಿ ನಾನು ಕೊಡ್ತೇನೆ. ನಾನು ಇವತ್ತು ಯಾರು ಹೋದ ವರ್ಷ ಹಿಂದಿನ ಐದು ವರ್ಷ ಅವಧಿಯಲ್ಲಿ ಅವರ ಅಧ್ಯಕ್ಷರ ಮನೆಗೆ ಕಾಂಕ್ರೀಟ್ ರಸ್ತೆ ಮನೆಯವರೆಗೆ ಮಾಡಿಕೊಟ್ಟಿದ್ದಾರೆ. ಆದರೆ ಇಲ್ಲಿಯ ಭಾಗದ ಯಾವ ರಸ್ತೆಯನ್ನು ಒಂದು ರಸ್ತೆಯನ್ನು ಕೊಟ್ಟಿರಲಿಲ್ಲ. ನೋಡಿದಿರ ನೀವು? ಒಂದು ಮನೆಗೆ ರಸ್ತೆ ಕೊಡೋದು ನೋಡಿದಿರ ಎಲ್ಲಾದರೂ? ಒಂದು ಮನೆಗೆ ರಸ್ತೆ, ಆಮೇಲೆ ಇನ್ನೊಂದು ಎಲ್ಲೋ ಒಂಥರ ಒಂದು ಇದಕ್ಕೆ ರಸ್ತೆ ಬಿಟ್ರೆ ಎಲ್ಲೂ ರಸ್ತೆಯನ್ನು ಕೊಟ್ಟಿಲ್ಲ. ಇಡೀ ಭಾಗದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಕಾಂಗ್ರೆಸ್ಸಿಗೆ ಓಟ್ ಕೊಡ್ತಾರಂತೆ ಕಡೆಗಣಿಸಿರುವಂಥದ್ದು ಇವತ್ತು ನೋಡಿದ್ದೇನೆ ಬಂಧುಗಳೇ ಇವತ್ತು. ಆದರೆ ಪಕ್ಷ ಗಿಕ್ಷ ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಎಲ್ಲರನ್ನು ನೋಡ ಒಗ್ಗಟ್ಟಿನ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮಗೆ ಇಲ್ಲಿ ಯಾವುದೇ ಪಕ್ಷ ನೋಡುವಂಥದ್ದಿಲ್ಲ. ಇವತ್ತು ಬೇಳೂರು ಗೆದ್ದ ಮೇಲೆ ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಂತ ಹೇಳೋ ಪ್ರಶ್ನೆ ಇಲ್ಲ. ಇಲ್ಲಿ ಎಲ್ಲರೂ ನನಗೆ ಸಮಾನತೆಯಲ್ಲಿ ಇರ್ತಾರೆ ಅನ್ನೋದು ಯೋಚನೆ ಮಾಡಬೇಕು. ಯಾವ ಜನರಿಗೆ ಇವತ್ತು ಈ ತಾಲೂಕಿನ ಜನರಿಗೆ ನಿರಂತರವಾಗಿ ಯಾರು ಎಷ್ಟು ಬೇಕಾದರೂ ಎಷ್ಟೊತ್ತಿಗೆ ಬೇಕಾದರೂ ಗೋಪಾಲಕೃಷ್ಣ ಬೇಳೂರನ್ನ ಬೆಳಗ್ಗೆ ಏಳರಿಂದ ಹತ್ತು ಗಂಟೆವರೆಗೆ ಯಾವ ಬೇಕಾದ್ರೂ ಬೇಳು ಬೇಳೂರನ್ನ ಭೇಟಿ ಮಾಡಬಹುದು. ಯಾರಾದರೂ ಮಾಡಿದ್ರ? ಯಾರು ಆ ಥರ ಮಾಡ್ತಾ ಇರಲಿಲ್ಲ, ಯಾವುದೇ ಸಮಸ್ಯೆ ಬಗೆಹರಿಸ್ತಿರ್ಲಿಲ್ಲ. ಇವತ್ತು ಯಾರು ಬೇಕಾದ್ರೂ ನಮ್ಮ ಮನೆ ಬರ್ಬೋದು. ಇವತ್ತು ಬೆಳಗ್ಗೆ ಏಳರಿಂದ ರಾತ್ರಿ ಹತ್ತು ಗಂಟೆವರೆಗೆ ಯಾರು ಬ ತೆಗಿತಾರೆ? ಫೋನ್ ಮಾಡಿದ್ರು ಗೋಪಾಲಕೃಷ್ಣ ಬೇಳೂರು ಮತ್ತೆ ವಾಪಸ್ ನಿಮಗೆ ಮಾಡ್ತು ಹೇಳ್ತೇನೆ ನಾನು ಇವತ್ತು. ಆ ರೀತಿ ತಾಲೂಕಿನ ಜನರಿಗಿಟ್ಟು ಇವತ್ತು ಮಾಡಿಕೊಟ್ಟಿದ್ದೇನೆ ಇವತ್ತು. ಹಾಗಾಗಿ ಸಮಸ್ಯೆಗಳು ಭಾಳ ಇದಾವು, ಸಮಸ್ಯೆಗಳು ಬೇಕಾದಷ್ಟು ಇರ್ತಾವು. ಆದರೆ ಇವತ್ತು ರಾಜ್ಯದಲ್ಲಿ ಅರಣ್ಯ ಭೂಮಿ ಇದ್ದಂಥ ಇವತ್ತು ಹಕ್ಕುಪತ್ರ ಆಗ್ತಾ ಇಲ್ಲ. ಅರಣ್ಯ ಭೂಮಿಯಿಂದ ಹೆಚ್ಚು ಅರಣ್ಯ ಇಲಾಖೆಯವರ ಕಾಟ ಜಾಸ್ತಿ ಇರುತ್ತೆ. ಅದರಿಂದ ಇವತ್ತು ಬಗರ್ಹುಕುಂ ಕಮಿಟಿ ಸದಸ್ಯರಾದ ರವಿಕುಮಾರ್ ಆಗಿದ್ದಾರೆ, ಹೊಳಿಯಪ್ಪನವರು ಇದ್ದಾರೆ, ಇನ್ನೂ ಎರಡು ಮೂರು ಜನ ಇದ್ದಾರೆ. ಅವರ ನೇತೃತ್ವದಲ್ಲಿ ಬಗರ್ಹುಕುಂ ಕಮಿಟಿ ನಾನು ಅಧ್ಯಕ್ಷ ಇದ್ದೇನೆ. ಯಾರ್ಯಾರ ಹಕ್ಕುಪತ್ರ ಆಗಿಲ್ಲ ಅವೆಲ್ಲ ಪೆಂಡಿಂಗ್ ಇರೋನ್ನೆಲ್ಲ ಇವತ್ತು ನೀವು ಕೊಡಿ. ಈಗಾಗಲೇ ನಾವು ಅರಣ್ಯ ಕಾಯ್ದೆ ಏನಿದೆ ಅವ್ರದ್ದು ಅರಣ್ಯ ಭೂಮಿ ಮತ್ತು ನಮ್ಮ ಕಂದಾಯ ಭೂಮಿ ಇವತ್ತು ಸರ್ವೆ ಮಾಡೋಕ್ಕೆ ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ. ಅಂದರೆ ಜಂಟಿ ಸರ್ವೆ ಅಂದರೆ ಅರಣ್ಯ ಭೂಮಿ ಏನಿದೆ ಮತ್ತು ಕಂದಾಯ ಭೂಮಿ ಏನಿದೆ ಅದನ್ನ ಅರಣ್ಯ ಇಲಾಖೆಯವರು ಏನು ಮಾಡಿದ್ದಾರೆ ಅಂದರೆ ಪ್ರತಿಯೊಂದು ಸಹ ನಮ್ಮದು ಅರಣ್ಯ ಅರಣ್ಯ ಅನ್ನೋ ರೀತಿಯಲ್ಲಿ ಹೋಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಜಂಟಿ ಸರ್ವೆ ಹಾಕಿದ್ದಾರೆ. ಆ ಜಂಟಿ ಸರ್ವೆ ಮೂಲಕ ಇವತ್ತು ನಾವು ಈ ಕೋಗಾರು ಮತ್ತು ತುಮ್ರಿ ಭಾಗದಿಂದ ಶುರು ಮಾಡ್ತಾ ಇದ್ದೀವಿ. ಅದರಲ್ಲೂ ಸಹ ನಿಮಗೆ ಹೆಚ್ಚು ಅನುಕೂಲ ಆಗುವಂಥ ರೀತಿಯಲ್ಲಿ ರಾಜ್ಯ ಸರ್ಕಾರ ಮಾಡಿಕೊಡ್ತಾ ಇದೆ. ಅದಾಗ್ಬಿಟ್ರೆ ನಿಮಗೆ ಅರಣ್ಯ ಇಲಾಖೆಯದು ಏನಿದೆ ಅವ್ರು ತಗೊಳ್ಳಿ, ಆ ಉಳಿಕೆ ಇರುವಂಥ ಜಮೀನನ್ನು ಯಾರಿಗೂ ಕಿರುಕುಳ ಕೊಡದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗ್ಬೇಕು. ಅದರಿಂದ ಅದೇ ಆಗ್ಬಿಟ್ಟಿದೆ ನಮಗೆ. ಈ ಯಡಿಯೂರಪ್ಪನವರು ಆ ಕಾಲದಲ್ಲಿ ಮುಖ್ಯಮಂತ್ರಿ ಆದಾಗ ಸೊಪ್ಪಿನ ಬೆಟ್ಟವನ್ನು ಕಾನು ಮಾಡಿ ಹಾಕಿದ್ರು. ಈಗ ಯಾರು ಕೇಳಕ್ ಹೋದ್ರೆ ಯಾರು ಹೇಳ್ತಾರೆ ಅದನ್ನ? ಅವರೇ ಮಾಡಿದ್ದು, ಯಡಿಯೂರಪ್ಪನವರೇ ಮಾಡಿದ್ದು, ಸೊಪ್ಪಿನ ಬೆಟ್ಟ ಕಾನು ಮಾಡಿದ್ದು. ಅದು ಇವಾಗ ಯಾರು ಮಾತಾಡಲ್ಲ ಈ ಬಿ ಜೆ ಪಿಯವರು ಇವತ್ತು. ಯಾಕೆ ಹೇಳಿ? ಅವ್ರು ಮಾಡಿದ್ದಲ್ಲ ಅದು, ಅದು ತಿದ್ದುಪಡಿ ಮಾಡೋಕ್ಕಾಗೋದಲ್ಲ ಇವತ್ತು. ಇದೇ ಬಗರ್ಗುಮ್ಮಿಂದ ಎಷ್ಟು ತೊಂದರೆ ಆಗಿದೆ ಅಂದರೆ, ಕಾಗೋಡ್ ಸಾಹೇಬ್ರು ಇರ್ಬೇಕಾದ್ರೆ ಒಂದಿಷ್ಟು ಹಕ್ಕುಪತ್ರ ಕೊಟ್ಟರು. ಹೋದ ಸರಿ ಬಿ ಜೆ ಪಿ ಇದ್ದಂಥವ್ರು ಅವರು ಹಕ್ಕುಪತ್ರ ಕೊಟ್ಟಿಲ್ಲ. ಇವತ್ತು ನಮ್ಮ ಆಡಳಿತದಾದ್ರೂ ಹೆಚ್ಚೊಂದು ಇಷ್ಟು ಇದ್ದಂಥದ್ದಾದರೂ ಕೊಡುವಂಥ ವ್ಯವಸ್ಥೆ ನಾವು ಮಾಡಬೇಕು ಜನಪರವಾಗಿ. ಈಗ ಹೇಳಿದ್ರಲ್ಲ ಇವತ್ತು, ಈಗ ಸೊಸೈಟಿಗೆ ಕೇಳಿದ್ರು, ಅವರ ಅಧ್ಯಕ್ಷರೇ ಕೇಳಿದ್ರು, ನಾನು ರೈತರ ಪರವಾಗಿ ಅಂತ ಹತ್ತು ಲಕ್ಷ ರೂಪಾಯಿ ನಾನು ಕೊಟ್ಟಿದ್ದೇನೆ ಇವತ್ತು.
ಅದಕ್ಕೂ ಸಹ ಕೊಟ್ಟಿದ್ದೀನಿ. ಪಂಚಾಯತಿ ಸೋರ್ತಾ ಇತ್ತು, ನಾವು ಹೋದಾಗ ಮಳೆಗಾಲದಲ್ಲಿ ಛತ್ರಿ ಹಿಡ್ಕೊಂಡಿದ್ರು. ಕೊನೆ ನಾನು ತಕ್ಷಣ ಅದಕ್ಕೆ ಬಿಡುಗಡೆ ಮಾಡಿ ಸೀಟ್ ಹಾಕ್ಸ್ಬಿಟ್ಟು ತಕ್ಷಣ ಮಾಡಿಕೊಟ್ಟೆ. ಆಚಾಪುರದಲ್ಲಿ ಇರುವಂಥ ಎಲ್ಲ ಕೆಲವು ರಸ್ತೆಗಳಿಗೆ ಇವತ್ತು ಇಲ್ಲಿಗೆ ಇಲ್ಲೊಂದು ರಸ್ತೆ ಇದೆ, ಎ- ಎಲ್ಲಿಗೆ ಇದಕ್ಕೆ ಹೋಗೋ ಅಂದಾಸುರಕ್ಕೆ ಹೋಗೋದು, ಅದು ಭಾಳ ಗುಂಡಿ ಬಿದ್ದು ಹಾಳಾಗಿ ಹೋಗಿದೆ. ಅದಕ್ಕೆ ಈಗ ನಲ್ವತ್ತು ಲಕ್ಷ ರೂಪಾಯಿ ಅದನ್ನು ಇಟ್ಟಿದ್ದೀನಿ ಈಗ. ಅದು ಸಹ ನೆಕ್ಸ್ಟ್ ಕಾರ್ಯಕ್ರಮ ಶುರು ಮಾಡ್ತಾರೆ ಅವರು. ಒಟ್ಟಿನಲ್ಲಿ ಮಾರ್ಚ್ ಒಳಗೆ ನಿಮ್ಗೆ ಆ ರಸ್ತೆಗಳೆಲ್ಲ ಮುಕ್ತಾಯ ಮಾಡಿಕೊಡೋದು ಜವಾಬ್ದಾರಿ ನಮ್ಮದು. ಯಾಕಂದ್ರೆ ಈ ಭಾಗದ ತಾಲೂಕಿನ ಜನರಿಗೆ ನಾವು ಮಾಡಿಕೊಡ್ಬೇಕಾಗಿದೆ ಬಂಧುಗಳೇ. ಯಾವುದೇ ಕೊರತೆ ಆಗುವಂಥ ಪ್ರಶ್ನೆ ಇಲ್ಲ. ರಾಜ್ಯ ಸರ್ಕಾರ ಗಟ್ಟಿ ಇದೆ, ಗ್ಯಾರಂಟಿ ಜೊತೆ ಗ್ಯಾರಂಟಿನೂ ಇದೆ, ಜೊತೆಗೆ ನಾವು ಅಭಿವೃದ್ಧಿಯ ಪರವಾಗಿ ಸಹ ಚಿಂತನೆ ಮಾಡ್ತಾ ಇದ್ದೀವಿ. ಇವತ್ತು ಇವತ್ತು ಆ ರೀತಿಯಾದಂಥ ವ್ಯವಸ್ಥೆಯನ್ನು ಕೊಟ್ಟಿದ್ದೀವಿ. ಕೆರೆಗಳಿಗೆ ಕಾಯಕಲ್ಪ ಇರಲಿಲ್ಲ, ಸುಮಾರು ಹದಿನೆಂಟು ಕೋಟಿ ರೂಪಾಯಿ ಕೆರೆಗಳಿಗೆ ಕೊಟ್ಟಿದ್ದೇನೆ ಈ ಸರಿ. ಎಲ್ಲ ಕೆರೆಗಳಿಗೂ ಐವತ್ತು ಐವತ್ತು ಲಕ್ಷ ಲೆಕ್ಕದಲ್ಲಿ ಎಲ್ಲ ಕೆರೆಗಳಿಗೆ ಯಾವ ಯಾವ ಎಮ್ ಐ ಎಲ್ ಇರೋದು ಮಾತ್ರ, ಅಂದರೆ ಸಣ್ಣ ನೀರಾವರಿ ಇರುವಂಥ ಕೆರೆಗಳಿಗೆ ಐವತ್ತು ಐವತ್ತು ಲಕ್ಷ ರೂಪಾಯಿ ಲೆಕ್ಕದಲ್ಲಿ ಒಂದು ಕೋಟಿ ರೂಪಾಯಿ ನಿಮಗೆ ಹ- ಇದು ಕೊಟ್ಟಿದ್ದೀನಿ. ಎಂಥ ಊರದು? ಕೆರೆ ಹತ್ತಲು ಭಾಳ ಇದಾಗಿದೆ, ನೀರೇ ನಿಲ್ಲಲ್ಲ ಅಂತೇಳಿ ಈ ಸರಿ ಏನಾದರೂ ಮಾಡಿ ಅಡ್ಜಸ್ಟ್ ಮಾಡಿ ನೀರು ನಿಲ್ಲಿಸ್ಬೇಕಂತೇಳಿ ಅಲ್ಲೂ ಸಹ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಆ ಕೆರೆ ಹಿತ್ತಲು ಕೆರೆಗೆ. ಇವತ್ತು ಇಡೀ ನಮ್ಮ ಇಡೀ ತಾಲೂಕಿನ ಯಾವ್ಯಾವ ಕೆರೆ ಬಾಕಿ ಇದೆ ಎಲ್ಲವೂ ಕೊಟ್ಟಿದ್ದೇನೆ. ಆನಂದಪುರದ ಕೆರೆ ಒಂದು ಬಾಕಿ ಇದೆ, ಅದಕ್ಕೂ ಸಹ ಈಗಾಗಲೇ ಕ್ರಿಯೋಜನೆ ಮಾಡಿ ಅದಕ್ಕೂ ಸಹ ಕೊಡಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ ಈಗ. ಹಾಗೆ ನಾವು ಇವತ್ತು ಜನರಿಗೆ ಏನು ಸೌಕರ್ಯ ಕೊಡಬೇಕು, ಸಾಗರ ಹಾಸ್ಪಿಟ್ಲಿಗೆ ನೀವು ಹೋಗಿ ಬನ್ನಿ, ಇಡೀ ಸಾಗರ ಹಾಸ್ಪಿಟ್ಲನ್ನು ಎಷ್ಟು ಮೇಲ್ದರ್ಜೆಗೇರಿಸಿ ಅತ್ಯಂತ ಸುಂದರವಾಗಿ ಇವತ್ತು ಎಲ್ಲ ವ್ಯವಸ್ಥೆ ಇರುವಂಥ ರೀತಿಯಲ್ಲಿ ಮೊನ್ನೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಸಾಗರ ಯಾವುದು ಜನರಲ್ ಆಸ್ಪತ್ರೆಗೆ, ಒಂದು ಕೋಟಿ ಅರವತ್ತೈದು ಲಕ್ಷ ರೂಪಾಯಿ ಮಾಮೂಲು ಆಸ್ಪತ್ರೆ ನಮ್ಮ ಹೆರಿಗೆ ಆಸ್ಪತ್ರೆ ಕೊಟ್ಟು ಎಲ್ಲ ವ್ಯವಸ್ಥೆಯನ್ನು ಕಂಪ್ಲೀಟ್ ಮಾಡಿಕೊಟ್ಟಿದ್ದೇನೆ. ಅಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಬಹುಶಃ ನಾನು ಬರೋಕ್ಕಿಂತ ಮುಂಚೆ ಡಯಾಲಿಸಿಸ್ ಮಿಷನ್ ನಾಲ್ಕು ಕುಳ್ಳ ಪುಳ್ಳ ಓಡ್ತಾ ಇದ್ದೆವು, ಇವತ್ತು ಹದಿನೈದು ಮಿಷನ್ ಇಟ್ಟಿದ್ದೇನೆ ಗೋಪಾಲಕೃಷ್ಣ ಬೇಳೂರು. ಅದು ಅದು ನಮ್ಮದು ತಾಕತ್ತು ಇವತ್ತು. ಯಾಕಂದರೆ ಬಡವರೇ ಹೋಗೋದು, ಇವತ್ತು ಶಿವಮೊಗ್ಗ ಹೋಗ್ತಾರೆ, ಎಲ್ಲ ಮಣಿಪಾಲ ಹೋಗ್ಬೇಕಾಗಿತ್ತು, ಅದೆಲ್ಲವನ್ನ ತಪ್ಪಿಸಿ ಇವತ್ತು ಅಲ್ಲಿ ಕೊಟ್ಟಿದ್ದೇನೆ. ಮತ್ತು ಅನಂತಪುರ ಹಾಸ್ಪಿಟ್ಲಿಗೆ ಅರವತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೇನೆ. ಎಲ್ಲ ರಿಪೇರಿ, ಬಾತ್ರೂಮು, ಹೊಸ ಟೈಲ್ಸು ಹಾಕ್ಲಿಕ್ಕೂ ಅದಕ್ಕೂ ಸಹ ಕೊಟ್ಟಿದ್ದೇನೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಯಾವುದೋ ತೊಂದರೆ ಆಗಬಹುದು. ಸಾಗರ ಆಸ್ಪತ್ರೆಯಲ್ಲಿ ಬಂದರೆ, ಹೋದ ಸರಿ ಮಂತ್ರಿಗಳು ಬಂದರು, ನಮ್ಮ ಗುಂಡೂರು ದಿನೇಶ್ ಗುಂಡೂರಾವ್ ಸಾಗರ ಆಸ್ಪತ್ರೆ ಬಂದು ನೋಡು ಬಿಟ್ಟು ಹೇಳಿದರು, ಏನು ಗೋಪಾಲಕೃಷ್ಣ ಅವರೇ, ನಾನು ಇಡೀ ರಾಜ್ಯದಲ್ಲಿ ಈ ಆಸ್ಪತ್ರೆ ನೋಡಿದ್ರೆ ಅಷ್ಟು ಚೆನ್ನಾಗಿದೆ ಅಂತ ಹೇಳಿ ಮೊನ್ನೆ ಅದಕ್ಕೆ ಅಪ್ಗ್ರೇಡಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಅಪ್ಗ್ರೇಡ್ ಮಾಡಲಿಕ್ಕೆ ಮುನ್ನೂರು ಕೋಟಿ ರೂಪಾಯಿಯವರ ಕೂಡ ಇವತ್ತು ವ್ಯವಸ್ಥೆ ಮಾಡ್ತಾ ಇದ್ದಾರೆ ಇವಾಗಲೇ. ಅಂದರೆ ಇದು ಇದು ಬರಬೇಕು, ಬಡವರು ಹೋಗುವಂಥ ಆಸ್ಪತ್ರೆಗಳು ಶುಚಿತ ಆಗಿರಬೇಕನ್ನೋ ಉದ್ದೇಶ. ಇವತ್ತು ಮಕ್ಕಳ ಆಸ್ಪತ್ರೆ ಇರ್ಬೋದು, ಇಲ್ಲಿ ಇರ್ಬೋದು, ಏನು ಸಮಸ್ಯೆ ಇಲ್ಲ. ಸೊಳ್ಳೆ ಪರದೆಯಿಂದ ಹಿಡಿದು ಏನು ಕರ ಇದೆಲ್ಲ ವ್ಯವಸ್ಥೆ, ಬಾತ್ರೂಮ್ಗಳು ಎಲ್ಲ ಕೆಟ್ಟು ಹೋಗ್ಬಿಟ್ಟಿದ್ದು, ಎಲ್ಲವನ್ನು ಹೊಸದಾಗಿ ಮಾಡಿ ಪೇಂಟಿಂದ ಹಿಡಿದು ಗಾರ್ಡನಿಂದ ಹಿಡಿದು ಕ್ಯಾಂಟೀನ್ ನೆಲದಲ್ಲಿ ಊಟ ಮಾಡ್ತಿದ್ರು ಮಕ್ಕಳ ಆಸ್ಪತ್ರೆಯಲ್ಲಿ. ಅದನ್ನು ಈಗಾಗಲೇ ನೆಲದಲ್ಲಿ ಆಸ್ಪತ್ರೆಯಲ್ಲಿ ಊಟ ಮಾಡಬಾರ್ದು ಅಂತೇಳಿ ಅಲ್ಲೂ ಸಹ ಟೇಬಲ್ ಥರ ಎಲ್ಲ ಹಾಕಿಸಿ ಸುಂದರವಾಗಿ ಇವತ್ತು ರೆಡಿ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಯಾವುದೇ ಕೊರತೆ ಇಲ್ಲದೆ ಮಾಡ್ತಾ ಇದ್ದೀವಿ. ಇವತ್ತು ಬಸ್ ಇರಲಿಲ್ಲ, ಒಂದೇ ಒಂದು ಬಸ್ ಬಿಟ್ಟಿಲ್ಲ ಇವರು. ಆದರೆ ರಾಜ್ಯ ಸರ್ಕಾರ ನಾವು ಬಂದ ಮೇಲೆ ಇವತ್ತು ದುಡ್ಡಿಲ್ಲ ಅಂತ ಹೇಳ್ತೀರಿ, ಇವತ್ತು ಏನು ಇವತ್ತು ಗ್ಯಾರಂಟಿ ಕೊಟ್ಟಿದ್ರಿ ಅಂತ ಬಿ ಜೆ ಪಿ ನೀವು ಬಡ್ಕೋತಿದ್ರಲ್ಲ, ಮೂರು ಸಾವಿರದ ಏಳ್ನೂರು ಬಸ್ ಖರೀದಿ ಮಾಡ್ತಾ ಇದ್ದೀವಿ ನಾವು ಇವತ್ತು. ಇವತ್ತು ಸಾಗರಕ್ಕೆ ಒಂಬತ್ತು ಬಸ್ ಬಂದಿದೆ. ನಿಮ್ಮ ಕಾಲದಲ್ಲಿ ಏನು ಕೊಟ್ಟಿದ್ರಿ ನೀವು? ನೀವು ಕೊರೋನಾ ದುಡ್ಡು ಹೊಡ್ಕೊಂಡು ತಿನ್ಕೊಂಡು ಹೋದ್ರಿ, ಕೊರೋನಾ ದುಡ್ಡು ಹೊಡ್ಕೊಂಡು ತಿನ್ಕೊಂಡು ಕೊರೋನಾದಲ್ಲೂ ಮೋಸ, ಕಾಂಗ್ರೆಸ್ನವ್ರಿಗೆ ಮಾತ್ರ ಒಳಗ್ ಬಿಡೋದು, ಬಿಜೆ ಇದು ಬಿ ಜೆ ಪಿಯವ್ರಿಗೆ ಮಾತ್ರ ಒಳಗ್ ಬಿಡೋದು, ಕಾಂಗ್ರೆಸ್ ತರ ಅಂದ್ರೆ ಅವನಿಗೆ ನಾಳೆ ಕೊಡುವಂಥ ಟಿಕೆಟ್ ಕೊಡೋ ಥರ ಹೇಳಿ ಮಾಡ್ದಂಥ ಪಾಪಿಗಳು ಇವರೆಲ್ಲ. ನಮ್ಗೆ ಗೊತ್ತಿಲ್ಲ ತಿಳ್ಕೊಂಡಿದ್ದಾರೆ. ಏನ್ ತಿಳ್ಕೊಂಡಿದ್ದಾರೆ ಇದೆಲ್ಲ? ಎಲ್ಲ ಹೊಡ್ಕೊಂಡು ತಿಂದ್ರು. ಹಾಗಾಗಿ ಅವ್ರೇನು ಅಭಿವೃದ್ಧಿ ಮಾಡುವಂಥದ್ದು ಇರಲಿಲ್ಲ. ಸಾಗರದಲ್ಲಿ ಯಾವುದಾದ್ರೂ ಒಂದು ಬಿಲ್ಡಿಂಗ್ ಹಾಲಪ್ಪನವ್ರು ಕಟ್ಟಿ ತೋರಿಸ್ಕೊಡ್ಬೇಕು ನೀವು ಇವತ್ತು. ಸಾಗರ್ ತಿಮ್ಮಪ್ಪನವರು ಮಿನಿ ವಿಧಾನಸೌಧಕ್ಕೆ ಕೊಟ್ಟರು, ವಿಧಾನಸೌಧ ಇದು ಆಡಳಿತ ಸೌಧ ಹತ್ತು ಕೋಟಿ ರೂಪಾಯಿ ಅವ್ರು ಕೊಟ್ಟರು, ಆಯ್ತಾ? ಆಮೇಲೆ ಇವರು ನಾನು ಕೊಡ್ತೀನಿ ಐದು ಕೋಟಿ ಅಂತ, ನಾನು ಹತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿ ಹಾಲಪ್ಪನವರು ಶುರು ಮಾಡಲಿಲ್ಲ, ಆಮೇಲೆ ಮಾಡಿದ್ರು, ಅದು ಬಿಡುಗಡೆ ಮಾಡಲಿಲ್ಲ. ಇವತ್ತು ನಾಲ್ಕು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೇನೆ. ಇವತ್ತು ನಾಲ್ಕು ಕೋಟಿ ಮತ್ತೆ ಹೆಚ್ಚುವರಿಯಾಗಿ ಎಂಬತ್ತು ಲಕ್ಷ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೇನೆ. ಈಗ ಅದನ್ನು ಈಗ ಮಾನ್ಯ ನಮ್ಮ ಮಂತ್ರಿಗಳಾದ ಮಧು ಬಂಗಾರಪ್ಪನವ್ರು ಬಂದು ಅದನ್ನು ಚಾಲನೆ ಶುರು ಮಾಡಬೇಕಾಗಿತ್ತು. ಇದ್ದೀರಿ, ಯಾರಿಗೆ ಮಾಡಬಾರ್ದಂತ ಇದ್ರಿ ಅವೆಲ್ಲ ರಸ್ತೆಗಳನ್ನು ಇವತ್ತು ನಾನು ಕೊಟ್ಟಿದ್ದೇನೆ. ಇವತ್ತು ಎಲ್ಲ ಭಾಗದಲ್ಲಿ ನಾನು ಕೊಡ್ತಾ ಬರ್ತಾ ಇದ್ದೇನೆ ಇವತ್ತು. ಅದು ನಮ್ಮ ಇವತ್ತು ಅಭಿವೃದ್ಧಿಯ ಪರವಾಗಿರುವಂಥದ್ದು. ಹಾಗಾಗಿ ಬಂಧುಗಳೇ, ಇಷ್ಟೇ, ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ಯಾವುದೇ ಕೊರತೆ ಮಾಡುವಂಥ ಪ್ರಶ್ನೆ ಇಲ್ಲ. ಇನ್ನೂ ನಮಗೆ ಮೂರು ವರ್ಷಗಳ ಕಾಲ ಇದೆ. ಇವತ್ತು ಸರ್ಕಾರ ನಮ್ಮದೇ ಇದೆ, ಯಾವ ಚಿಂತೆ ಮಾಡೋ ಬಗ್ಗೆಲ್ಲ. ಬಹಳ ಜನ ಬಿ ಜೆ ಪಿ ಅಧ್ಯಕ್ಷರು ಎಲ್ಲ ಹೇಳ್ತಾ ಇದ್ರು ಸರ್ಕಾರ ಇವತ್ತು ಹೋಗುತ್ತೆ ಇವತ್ತು ಹೋಗುತ್ತೆ, ಅವರೇ ಬಿದ್ದು ಹೋಗೋಕ್ಕಾಗ್ಯಾರ. ಈಗ ಈಗ ಸರ್ಕಾರ ಬಿದ್ದು ಹೋಗೋ ಸಾಯಿಲಿ, ಬಿ ಜೆ ಪಿಯ ರಾಜ್ಯಾಧ್ಯಕ್ಷರೇ ಬಿದ್ದು ಹೋಗೋಕ್ಕಾಗ್ಯಾರ ಅವರೇ. ಅವರಿಗೆ ಬಂದಿದೆ ಗಾಚಾರ ಬಂದಿದೆ, ನಮ್ಮ ಬೀಳಸಕ್ಕೆ ಹೋಗಿ ಅವರೇ ಬೀಳಕ್ಕೆ ಹೋಗಿದ್ದಾರೆ. ಅಂದರೆ ಈ ಥರ ವಾತಾವರಣ ಎಲ್ಲ. ನೂರ ಮೂವತ್ತೆಂಟು ಜನ ನಾವಿದ್ದೇವೆ. ಸರ್ಕಾರ ಯಾವ ಕಾರಣಕ್ಕೂ ಅಲ್ಲಾಡುವಂಥ ಪ್ರಶ್ನೆ ಇಲ್ಲ. ಈ ರಾಜ್ಯ ಸುಭದ್ರವಾಗಿದೆ, ಜನಪರವಾಗಿದೆ, ಬಡವರ ಪರವಾಗಿದೆ, ಎಲ್ಲ ಜಾತಿ ವರ್ಗದ ಪರವಾಗಿ ನಾವಿದ್ದೀವಿ ಬಂಧುಗಳೇ. ಇದು ಯಾಕೆ ಹೇಳಕ್ಕಾಗಿಲ್ಲ ಅವರಿಗೆ? ರಾಘವೇಂದ್ರ ಒಬ್ಬರೇ ಕೊಟ್ಟಿರೋದು ದುಡ್ಡು, ನಾವು ಕೊಟ್ಟಿಲ್ವಾ? ಹತ್ತು ಲಕ್ಷ ರೂಪಾಯಿ ನಾ ಕೊಟ್ಟಿದ್ದೇನೆ ಇದಕ್ಕೆ. ಯಾತಕ್ಕೆ ಕೊಟ್ಟಿದ್ದೀನಿ? ಈ ರೈತರದ ಸಂಸ್ಥೆ ಇದು, ಸಹಕಾರ ಸಂಘ ಅಂದರೆ ರೈತರ ಸಂಘ ಆಗಿರುತ್ತೆ. ಅದಕ್ಕಾಗಿ ಹತ್ತು ಲಕ್ಷ ನಾನು ಕೊಟ್ಟಿದ್ದೇನೆ. ರಾಘವೇಂದ್ರ ಏನು ಕೊಟ್ಟಿದ್ದಾರೆ, ಆ ನಂತರ ನನ್ನ ಹತ್ರ ಬಂದರು, ನಾನು ಕೊಟ್ಟಿದ್ದೇನೆ ಹತ್ತು ಲಕ್ಷ ರೂಪಾಯಿ. ಅವತ್ತು ಅಧ್ಯಕ್ಷರು ಹೋದಾಗ ಬೇಜಾರು ಮಾಡ್ಕೊ ಬಂದ್ರಂತೆ, ಎಲ್ಲ ಅವ್ರನ್ನೇ ಹೊಗಳಿ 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 ಹಾಕಿದ್ರಂತೆ. ಯಾಕೆ ಹೊಗಳಿದ್ರು ಗೊತ್ತಿಲ್ಲ. ಯಾಕೆ ನಾನು ಕೊಟ್ಟಿಲ್ವಾ? ನಾನು ಕೊಟ್ಟಿದ್ದೆ.
ಅವತ್ತು ನಾನು ಬರೋಕ್ಕಾಗಿಲ್ಲ ಅಷ್ಟೇ. ಅವತ್ತು ನನಗೆ ಕ ಬೆಂಗಳೂರ ಕಾರ್ಯಕ್ರಮ ಇತ್ತು, ಬರೋಕ್ಕಾಗಲಿಲ್ಲ. ಹೀಗೆ ಹೇಳೋದಂತಲ್ಲ, ಕೊಟ್ಟಿರ್ತೇವೆ ನಾವಲ್ಲೇ. ಯಾವ ಹಂತದಲ್ಲೂ ಸಹ ಯಾರಿಗೂ ಬಿಡುವಂಥ ಪ್ರಶ್ನೆ ಇಲ್ಲ, ಇಲ್ಲಿ ಯಾರನ್ನೂ ನೋಡುವಂಥ ಪ್ರಶ್ನೆ ಇಲ್ಲ. ಕೊಡಬೇಕಂದ್ರೆ ಕೊಡಲೇಬೇಕು. ಕೈರ ರಸ್ತೆ ಹಾಳಾಗಿದೆ, ಈಗಾಗಲೇ ಕೈರ ರಸ್ತೆ ರಸ್ತೆ ಮಾಡಿ ರೆಡಿ ಮಾಡಿದ್ದೀನಿ. ನಮ್ಮ ಚಿಂತನೆಗಳೇ ಬೇರೆ ಇರ್ತವೆ. ಎಲ್ಲರಿಗೂ ಕೊಡಬೇಕಲ್ಲ, ಸಮಾನತೆ ಕೊಡಬೇಕು. ಎಲ್ಲ ಜಾತಿ ವರ್ಗ ಎಲ್ಲರಿಗೂ ಬಿಡಂಗಿಲ್ಲ. ಇವತ್ತು ಈ ರಸ್ತೆ ಭಾಳ ವರ್ಷದ ಹಿಂದೆ ನಾನೇ ಜಲ್ಲಿ ಕೊಟ್ಟಿದ್ದಂತ ಕಾಣ್ತೈತಿ ನಮ್ಮ ರಾಜಣ್ಣನ ಮನೆ ಏರಿಯಾದಲ್ಲಿ, ಕಲಿಮಲೆ ನಿಮ್ಮ ಮನೆ ಹತ್ರ. ಹಾ, ಈಗ ಮೂವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಸಿಮೆಂಟ್ ರಸ್ತೆ, ಅದು ಅಲ್ವಾ ಇದು? ಹಾಗೆ ಎಲ್ಲ ರಸ್ತೆಗಳಿಗೂ ಆದ್ಯತೆ ನಾವು ಕೊಟ್ಟಿದ್ದೀವಿ ಬಂಧುಗಳೇ. ಇವತ್ತು ಅದು ಬಾಕಿ ಇರೋದೆಲ್ಲ ಏನಿದೆ ಅದೆಲ್ಲ ಮಾಡಿಕೊಡುವಂಥ ವ್ಯವಸ್ಥೆ ನಾನು ಮಾಡಿಕೊಡ್ತೇನೆ, ಚಿಂತೆ ಮಾಡುವಂಥದ್ದಿಲ್ಲ. ಈ ತಾಲೂಕಿನ ಅಭಿವೃದ್ಧಿಯಲ್ಲಿ ನಿಮ್ಮೆಲ್ಲರೂ ಸಹಕಾರ ಕೊಟ್ಟಿದ್ದೀರಿ. ಹತ್ತು ವರ್ಷಗಳ ಕಾಲ ಗೋಪಾಲಕೃಷ್ಣ ಬೇಳೂರು ಅಧಿಕಾರಿ ಇಲ್ಲದಂಥ ಸಂದರ್ಭದಲ್ಲೂ ಸಹ ಇವನೊಬ್ಬನ ಗೆಲ್ಲಿಸಬೇಕು, ಇವ್ರನ್ನ ತರಬೇಕು, ಇವ್ರನ್ನ ಎಮ್ ಎಲ್ ಎ ಮಾಡ್ಬೇಕಂತ ಚಿಂತನೆ ಮಾಡಿದ್ರು ನೀವಲ್ಲ. ಆ ಚಿಂತನೆಗೋಸ್ಕರ ಇವತ್ತು ದುಡಿಬೇಕು ನಾನು ಇವತ್ತು. ಅದಕ್ಕೋಸ್ಕರನೇ ಇವತ್ತು ಗೋಪಾಲಕೃಷ್ಣ ಬೇಳೂರು ನಿಮ್ಮ ಋಣ ತೀರಿಸುವಂಥ ಕೆಲಸ ನಾನು ಮಾಡಬೇಕಾಗಿತ್ತು ಇವತ್ತು. ನನ್ನ
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ ಖಾನ್ ಅವರು ಮಾತನಾಡಿ, ಇತಿಹಾಸದಲ್ಲಿ ಆಚಾಪುರ ಗ್ರಾಮ ಪಂಚಾಯತಿಗೆ ಇಷ್ಟು ಕೋಟಿ ರೂಗಳ ಅನುದಾನ ಇದೇ ಮೊದಲು ಬಂದಿರುವುದು ಎಂದು ತಿಳಿಸಿದರು.
ನಮ್ಮ ಶಾಸಕರು ಸಹ ಹತ್ತು ಲಕ್ಷ ಕೊಟ್ಟಿದ್ದಾರಂತ ಈ ಊರಿನ ಗ್ರಾಮಸ್ಥರು ನೆನಪಿಟ್ಕೋಬೇಕು. ಯಾಕಂದ್ರೆ ಅಭಿವೃದ್ಧಿ ವಿಷಯದಲ್ಲಿ ನಮ್ಮ ಶಾಸಕರು ಯಾವುದೇ ಭೇದ ಭಾವ ಇಲ್ಲದೆ ಈ ಎಲ್ಲ ಕೆಲಸಗಳಿಗೆ ಕೊಟ್ಟಿದ್ದಾರೆ. ಇಷ್ಟೊಂದು ಹಣ ನಾನು ಸಹ ಇಪ್ಪತ್ತೈದು ವರ್ಷದಿಂದ ಈ ಭಾಗದ ಘಟಕದ ಅಧ್ಯಕ್ಷನಾಗಿ, ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷನಾಗಿ, ಈ ಕಡೆ ನಮ್ಮ ಘಟಕದ ಬೂತ್ ಅಧ್ಯಕ್ಷರುಗಳನ್ನು ಸರಿದೂಗಿಸ್ಕೊಂಡು ಈ ಕಡೆ ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನು ತಗೊಂಡು ಹೋಗ್ಬೇಕಾದ್ರೆ ಇಂಥ ಸಮಯದಲ್ಲಿ ಇಷ್ಟೊಂದು ಹಣ ನನ್ನ ಅನುಭವದಲ್ಲಿ ಬಂದಿದ್ದು ನಾನು ಇತಿಹಾಸದಲ್ಲಿ ನೋಡಿಲ್ಲ. ಹಾಗೂ ಇಂಥ ಬಂದಂಥ ಹಣನ ಎಲ್ಲೋ ಯಾರೋ ಕೂತ್ಕೊಂಡು I B L ಕೂತ್ಕೊಂಡು ಆ ದಿನದಲ್ಲಿ ಎಸ್ಟಿಮೇಟ್ ಮಾಡ್ತಿದ್ರು. ಇವತ್ತು ನಮ್ಮನ್ನೇ ಕರೆದು, ನಮ್ಮ ಬೂತ್ನವ್ರಿಗೆ ಕರೆದು, ನಮ್ಮ ಸಾರ್ವಜನಿಕ ಕರೆದು ಮಾಡ್ತಾ ಇದ್ದಾರೆ ಅಂದ್ರೆ ಇದೊಂದು ಹುಡುಗಾಟೆಯ ವಿಷಯ ಅಲ್ಲ. ಇದು ಜನಪ್ರಿಯ ಶಾಸಕರು ಜನರಿಗಾಗಿ ಜನರಿಗೋಸ್ಕರ ಇರುವಂತನ್ನ ತೋರಿಸ್ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಇಂಥ ಶಾಸಕರು ಆರಿಸಿದ್ದಕ್ಕೆ ತುಂಬಾ ಹೆಮ್ಮೆ ಪಡಬೇಕು. ಸ್ನೇಹಿತರೆ, ಕಳೆದ ಬಾರಿ ನಾನು ಇದೇ ಗ್ರಾಮ ಪಂಚಾಯತ್ ಸದಸ್ಯರಾದಾಗ ಒಂದು ಪಿ ಡಿ ಒ ಕೊಡೋಕೆ ನಮ್ಗೆ ಎಷ್ಟು ಸತಾಯಿಸಿದ್ರು ಅಂದ್ರೆ, ಇದೇ ಗ್ರಾಮ ಪಂಚಾಯತ್ಗೆ ರಾಜೀನಾಮೆ ಬಿಸಾಕ್ ಹೋಗಿದ್ದೆ ನಾನು ಪಿ ಡಿ ಒ. ನೇರವಾಗಿ ಶಾಸಕರ ಮೇಲೆ ಆಪಾದನೆ ಮಾಡಿ ಪ್ರೆಸ್ ಮೀಟ್ ಮಾಡಿ ರವಿಯವರು ಸಾಕ್ಷಿಯಾಗಿದ್ರು. ಒಂದು ಪಿ ಡಿ ಒನ್ನು ಕೊಡದೆ ಕಾಂಗ್ರೆಸ್ ಪಂಚಾಯತ್ಗೆ ಅಂತ ನಮ್ಮನ್ನು ಅಷ್ಟು ಸತಾಯಿಸಿದ್ರು. ನಮ್ಮ ಶಾ ಹಳೆಯ ಶಾಸಕರು ಮಾಡಿದ್ದು ಎರಡೇ ಸ್ವಂತ ಮನೆಗಳಿಗೆ ರಸ್ತೆ ಬಿಟ್ರೆ ನಮ್ಮ ಆಚಾಪುರ ಭಾಗದಲ್ಲಿ ಒಂದೇ ಒಂದು ಕಾಮಗಾರಿ ಮಾಡಿಲ್ಲ. ತಮ್ಮ ಅನುಕಂಪ ನಮ್ಮ ಊರಿನ ಮೇಲಿರಲಿ. ಇದೇ ರೀತಿ ನಮ್ಮ ಊರಲ್ಲಿ ನೀವು ಅನುದಾನಗಳು ಕೊಡ್ತಾ ಇದ್ರೆ ನಾವು ಸಹ ಕಳೆದ ಬಾರಿ ತೊಂಬತ್ತೆಂಟು ಓಟ್ ಬಂದಿದ್ವಿ ಈ ಭಾಗದಲ್ಲಿ ಬಿಜೆಪಿಗೆ, ಅದನ್ನು ಕಡಿಮೆ ಮಾಡಕ್ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರ ಜನರ ಪರವಾಗಿ ಈ ಊರಲ್ಲಿ ಇನ್ನೂ ಹೆಚ್ಚಿನ ಕಾಂಗ್ರೆಸ್ ಲೀಡ್ ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ನಾನು ಮಾತನ್ನು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಾಹೇಬರಿಂದ ಶಂಕುಸ್ಥಾಪನೆ ಮಾಡಬೇಕು, ಅಭಿವೃದ್ಧಿ ಕಾರ್ಯಗಳು ನೆರವೇರಬೇಕು ಅಂತ ಸಾಕಷ್ಟು ಜನಗಳ ಅಹವಾಲನ್ನು ನಾವು ನೋಡಿದ್ವಿ. ಏನು ಈ ಭಾಗದ ಮುಖಂಡರು ಒಂದೇನು ಈ ಘಟಕದ ಅಧ್ಯಕ್ಷರಾದ ಕಲಿಮುಲ್ಲಾ ಅವರ ನೇತೃತ್ವದಲ್ಲಿ ನಾವು ಒಂದು ಉಸ್ತುವಾರಿ ಒಂದು ಟೀಮ್ ಹತ್ತು ಹನ್ನೆರಡು ಜನ ಬಂದಾಗ ಪ್ರತಿಯೊಂದು ಊರು ಹೋದಾಗ ನಮ್ಮ ಈ ಕಾರ್ಯಕ್ರಮಗಳಾಗಬೇಕು, ಕೆಲಸ ಕಾರ್ಯಗಳಾಗಬೇಕು ಅಂತ ಸಾಕಷ್ಟು ಮಾತುಗಳನ್ನ ಹೇಳಿದ್ರು. ಅಂತೆ ನಮ್ಮ ಸಾಹೇಬರು ಹೇಳಿರ್ತಕ್ಕಂಥ ಮಾತಿನಂತೆ ಸುಮಾರು ಹತ್ತರಿಂದ ಹನ್ನೊಂದು ಕೋಟಿ ರೂಪಾಯಿ ಕೆಲಸನ ಇವತ್ತು ಆಚಾಪುರ ಪಂಚಾಯತಿಗೆ ನೆರವೇರಿಸಿದ್ರೆ ಅಂದ್ರೆ ಬಹಳ ಹೆಮ್ಮೆ ಆಗುತ್ತೆ.
ಸಾಕಷ್ಟು ಜನ ಹೇಳ್ತಿದ್ರು, ಏನು ಅಭಿವೃದ್ಧಿ ಕುಂಠಿತ ಆಗಿದೆ, ಎಲ್ಲರೂ ಫ್ರೀ ಸ್ಕೀಮಲ್ಲೇ ಕೊಡ್ತಾ ಇರೋದ್ರಿಂದ ಅಭಿವೃದ್ಧಿನೇ ಆಗಲ್ಲ ಅನ್ನೋಂಥ ಭಾವನೆ ಎಲ್ಲರಿಗೂ ಇತ್ತು. ಬಹಳಷ್ಟು ಜನ ಏನೂ ಆಗೋದೇ ಇಲ್ಲ ಅಂತ. ಆದರೆ ಒಂದು ಹದಿನೈದು ದಿವಸದ ಹಿಂದೆ ಅನಂತಪುರ ಹೋಬಳಿಗೆ ಸುಮಾರು ಇಪ್ಪತ್ತೆರಡು ಕೋಟಿ ಅಲ್ಲಿ ಗುದ್ಲಿ ಪೂಜೆ ಮಾಡಿ ಇವತ್ತು ನಮ್ಮ ಆಚಾಪುರ ಪಂಚಾಯತ್ಗೆ ಬಂದು ಸಾಕಷ್ಟು ನಮ್ಮ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಿಗೂ ಸಹ ಹತ್ತು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ. ಪೂರ ಆಚಾಪುರ ಆಚಾಪುರ ಮೂವತ್ತು ಲಕ್ಷ, ಈ ಮುರುಘಾ ಮಠಕ್ಕೆ ಹತ್ತು ಲಕ್ಷ, ಗಿಲ್ಲಗುಂಡಿಗೆ ಐದು ಲಕ್ಷ, ಕೆರೆ ಹಿತ್ಲಿಗೆ ಐದು ಲಕ್ಷ, ಮುಡಾಗಲಿಗೆ ಇಪ್ಪತ್ತು ಲಕ್ಷ, ಇಸ್ಲಾಂಪುರಿಗೆ ಹತ್ತು ಲಕ್ಷ, ಕೊಳ್ಳೂರಿಗೆ ಹತ್ತು ಲಕ್ಷ, ಇನ್ನೂ ಈ ರಸ್ತೆಗೂ ಸಹ ಮೂವತ್ತು ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಇನ್ನು.
ಕಾರ್ಯಕ್ರಮದಲ್ಲಿ ಬಗರುಕುಮಿ ಸದಸ್ಯರಾದ ರವಿಕುಮಾರ್, ಹೊಸೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಚೌಡಪ್ಪ ಹಾಗೂ ಆಚಾಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಲತಾ, ಕೋಮಲ, ಮೇನಕಾ, ಪುಷ್ಪ, ಅಬ್ದುಲ್ ಗನಿ ಹಾಗೂ ಪಕ್ಷದ ಪ್ರಮುಖರಾದ ಗೌತಮ್, ಚೇತನ್ ರಾಜ್ ಕಣ್ಣೂರು, ಉಮೇಶ್ ಎನ್, ಮಂಜು ದಾಸ್ಕೊಪ್ಪ, ರಮಾನಂದ್ ಪ್ರೇಮ್ ಸಾಗರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.